ಇನ್ನೂ ಮಾಡೋಕ್ಕಾಗಿಲ್ಲ.
ಈಗ ಅವ್ರು ಹೇಳ್ತಿದ್ದಾರೆ, ನಾವೇ ಎಲ್ಲ ಮಕ್ಕಳುಗಳಿಗೆ ಹಂಚಿದ್ದು, ನಮಗೆ ಕಾನೂನಿನ ಅರಿವು.
ಹ್ಮ್. ಸರ್, ಅಧ್ಯಕ್ಷರು ಕೊಟ್ಟಿದ್ದೀವಿ ಸರ್.
ಸರ್ಕಾರಿ ಶಾಲೆಗಳಿಗೆ ಸಿಹಿ ಸಿಹಿ ಕೊಟ್ಟಾದ್ಮೇಲೆ ನ- ನಾನೇ ನಗದು ಕೊಟ್ಟು ಈಗ ಚೆಕ್.
ಸೈನ್
ಸರ್, ಹತ್ರ ಏನಾಗ್ತಿದ್ರೆ ಹತ್ರ ಏನಾದ್ರು ಇದ್ರೆ ತೋರಿಸ್ಲಿ ಸರ್.
ಹ್ಮ್
ಈಗ ನಗದು ಕೊಟ್ಟಿರೋದಕ್ಕೆ ಸೈನ್ ಹಾಕ್ಸ್ಕೊಂಡಿದ್ದು ಏನಾದ್ರು ಇದ್ರೆ ತೋರಿಸ್ಲಿ ಸಾಹೇಬ್ರು.
ತೋರಿಸಿ ಸರ್.
ನಗದು ಕೊಡೋಕೆ ಅಧಿಕಾರ ಇದೆಯಾ
ಸರ್, ಫಸ್ಟ್ ಆಫ್ ಆಲ್ ನಗದು ಕೊಡೋಕ್ಕೆ ಅವಕಾಶ ಇಲ್ಲ. ಸಭೆ ತೀರ್ಮಾನ ಆಗಿರೋದು ಸ್ವೀಟ್ ಕೊಡೋಕ್ಕೆ ಅಂತ ಸರ್. ಸಭೆ ತೀರ್ಮಾನದಂಗೆ ನಾವು ಕೆಲಸ ಮಾಡಬೇಕಾಗುತ್ತೆ.
ಸರ್? ಎರಡನೇದು, ಈಗ ನಿಮ್ಮ ಮೇಲೆ ಅಧ್ಯಕ್ಷ ಸಿಬ್ಬಂದಿಗಳನ್ನ ಅಥವಾ ಮಹಿಳಾ ಇವರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀರಿ ಅಂತ.
ಹ್ಮ್ ಹ್ಮ್ ಇದಕ್ಕೆ ನೋಡಿ ಸರ್, ಅಲ್ಲಿ ನೋಡಿ, ಅದು ಕ್ಯಾಮ್ರಾ ನಂಬರ್ ಒನ್ ಬಂದ್ಬಿಟ್ಟು ಅಧ್ಯಕ್ಷ ಚೇಂಬರ್ ಅದು ಕ್ಯಾಮ್ರಾ ನಂಬರ್ ಒನ್.
ಆಮೇಲೆ ಇವತ್ತು ಅಧ್ಯಕ್ಷ
ಆ ಕ್ಯಾಮ್ರಾ ನಂಬರ್ ಒನ್ನ ಕ್ಯಾಮ್ರಾನ ಸೈಡಿಗೆ ತೆಳ್ಬಿಟ್ಟಿದ್ದಾರೆ ಗೋಡೆ ಕಡೆಗೆ. ಈಗ ನಾನು ಹೇಳ್ತೀನಿ, ಅವ್ರಿಗೆ ಆ ಥರ ಇದ್ದಿದ್ರೆ ಕ್ಯಾಮ್ರಾ ಇರಬೇಕು ಅಂತಿದ್ರ ಕ್ಯಾಮ್ರಾನ ಪಕ್ಕಕ್ಕೆ ತೆಳ್ಬೇಕು ಅಂತ ಇದ್ರೆ, ಆ ಕ್ಯಾಮ್ರಾನ ಯಾವಾಗ ಪಕ್ಕಕ್ಕೆ ತೆಳ್ಳಿದ್ರು ಸುಮ್ಮನೆ ಇವರು ಈ ಥರ ಫಾಲ್ಸ್ ಅಲಿಗೇಷನ್ ಮಾಡಿ ಸುಮ್ಮನೆ ಇಲ್ದಿದ್ದು ಲಿಟಿಗೇಷನ್ ಕ್ರಿಯೇಟ್ ಮಾಡ್ತಾರೆ ಅಂತ ನಾವು ಅವ್ರ ಚೇಂಬರ್ಗೆ ಹೋಗೋದನ್ನ ನಿಲ್ಲಿಸಿದ್ದೀವಿ. ಅದು ಸತ್ಯ. ಇನ್ನು ನಿಮ್ಗೆ ಹೇಳ್ತೀನಿ, ಒಂದು ನಿಮಿಷ,
ಇನ್ನೊಂದು ಆರೋಪ ಇದೆ.
ನಿಮ್ಮ ಕ್ಯಾಬಿನ್.
ಒಂದೇ ಒಂದು ನಿಮಿಷ ಸರ್. ನಮ್ಮಲ್ಲಿ ಇಬ್ಬರು ಮಹಿಳಾ ಸ್ಟಾಫ್ ಇದ್ದಾರೆ, ಇಬ್ರು ಕರೆದು ಬಿಡೋಣ ಸರ್, ಒಂದು ನಿಮಿಷ. ಸರೋಜಮ್ಮ, ಗಿರಿಜಮ್ಮ, ಯಾಕೆಂದ್ರೆ ಒಂದು ವಿಷಯ, ಒಂದು ಎಲಿಗೇಷನ್ ಅಂತ ಆದ್ಮೇಲೆ ಅದ್ರ ಬಗ್ಗೆ ಸ್ಪಷ್ಟ ಸ್ಪಷ್ಟೀಕರಣ ಬೇಕಲ್ವ? ಹನುಮಂತಣ್ಣ, ಇದು ಅಧ್ಯಕ್ಷ ಚೇಂಬರ್ ಅಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾನ ಯಾರು ಕಾಣದಂಗೆ ಸೈಡಿಗೆ ತಿರುಗಿಸಿದಾರಲ್ಲಪ್ಪ. ಹ್ಮ್ ಅಧ್ಯಕ್ಷರು ಅದನ್ನ ತಿರುಗಿಸು ಅಂತ ಹೇಳಿದ್ರು. ಅದು ಯಾರು ಕಾಣದಂಗೆ ಸೈಡಿಗೆ ತಿರುಗಿಸು ಅಂತ ಹೇಳಿದ್ರ? ಯಾವ ತರ ಸೈ ಗೋಡೆ ಕಡೆಗೆ ತಿರುಗಿಸು ಅಂತ ಹೇಳಿದ್ರು. ಹ್ಮ್ ಅಂದ್ರೆ ಅಂದ್ರೆ ಯಾರು ಕಾಣಬಾರ್ದು, ಗೋಡೆ ಕಡೆಗೆ ತಿರುಗಿಸು ಅಂತ ತಿರುಗಿಸಿದ್ರು. ನಾನು ಅದನ್ನ ಹ್ಮ್ ಸರಿನಪ್ಪ, ಆಯ್ತು, ಓಕೆ, thank you. Okay, ಸಿಗ್ತಾ ಸರ್ ಕ್ಲಾರಿಟಿ? ಈಗ ಅವ್ರಿಗೆ ಆ ಥರ ಸಮಸ್ಯೆ ಇದ್ದಿದ್ದಿದ್ರೆ ಇನ್ನೂ ಕ್ಯಾಮ್ರಾ ಹಾಕಿ ಇನ್ನೋರೇ ಹೊರತು ಹಾಕಿರೋ ಕ್ಯಾಮ್ರಾನ ಪಕ್ಕಕ್ಕೆ ತಿರುಗಿಸಿ ಅಂತ ಹೇಳ್ತಾ ಇದ್ರೆ. ನಮ್ಮಲ್ಲಿ ಇಬ್ಬರು ಮಹಿಳಾ ಸದಸ್ಯ, ಮಹಿಳಾ ಸ್ಟಾಫ್ ಇದ್ದಾರೆ ಸರ್. ಕೇಳಿ ಸರ್, ಏನಪ್ಪ?
ಮೇಡಮ್, ಈಗ ನಿಮ್ಮ pdo ಮೇಲೆ ಒಂದು ಆರೋಪ ಇದೆ. ಏನಂತ ಅಂದ್ರೆ ಮಹಿಳಾ ಉಪಾಧ್ಯಕ್ಷರು ಮತ್ತೆ ಅಧ್ಯಕ್ಷರು ಮತ್ತೆ ಮಹಿಳಾ ಸಿಬ್ಬಂದಿಗಳು, ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ, ಮಹಿಳೆಯರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ನಿಮ್ಮ ಅಧ್ಯಕ್ಷರು ಇವ್ರ ಮೇಲೆ ಒಂದು ದೂರು ಕೊಟ್ಟಿದ್ದಾರೆ. pdo ಮೇಲೆ ಒಂದು ದೂರು ಕೊಟ್ಟಿದ್ದಾರೆ. pdo ಮೇಲೆ ದೂರು ಕೊಟ್ಟಾಗ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಸತ್ಯ ನಿಮ್ಗೆ ಗೊತ್ತಿರುವಂಥದ್ದು, ಜೊತೆ ದಿನನಿತ್ಯ ಕೆಲಸ ಮಾಡೋರು ನೀವೇ, ಏನ್ ಅನ್ಸುತ್ತೆ ನಿಮ್ಗೆ ಈ ವಿಚಾರದಲ್ಲಿ?
ಸರ್, ಅವ್ರೇನಂತ ಹೇಳಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಒಂದು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಥರ ಒಂದು ಸಂಭಾಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದೂರು ನೀಡಿರೋದು ತುಂಬ ಸುಳ್ಳು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ನಮ್ಮ ಹತ್ರ ಆ ಥರ ಯಾವತ್ತೂ ಬಿಹೇವಿಯರ್ ಮಾಡಿಲ್ಲ P D O sir.
ಯಾವುದು ಇದು ಮಾಡಿಲ್ಲ ಸರ್.
ಸರಿ ಬ್ರಹ್ಮ, ಯಾರಿಂದ ತೊಂದರೆ ಆಗ್ತಾ ಇದೆಯಮ್ಮ ಪಂಚಾಯತಿನಲ್ಲಿ? ನನ್ನಿಂದ ಆಗ್ತಾ ಇದೆಯಾ, ಅವರಿಂದ ಆಗ್ತಾ ಇದೆಯಾ?
ನಿಮ್ಮಿಂದ ನಮ್ಗೇನಿಲ್ಲ ಇಲ್ಲ ಸರ್. ಅಧ್ಯಕ್ಷರ ಕಡೆಯಿಂದ ನಮ್ಗೊಂದು ಸ್ವಲ್ಪ ತೊಂದರೆ ಆಗಿದೆ. ನಮ್ಮ ತಂದೆಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟಿತ್ತು, ಸ್ಟ್ರೋಕ್ ಆಗಿತ್ತು ಸರ್. ನಾನು ಫಿಫ್ಟೀನ್ ಡೇಸ್ ಲೀವ್ ಹಾಕೊಂಡಿದ್ದೆ. ಮತ್ತೆ ಸೆಕ್ರೆಟರಿ ಸರ್ಗೂ ಸರ್ ಹೇಳಿದ್ದೀನಿ, pdo ಸರ್ಗೂ ಹೇಳಿದ್ದೀನಿ. ಅವ್ರು ನನಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಂದು ಹದಿನೈದು ದಿವಸದ ಪೇಮೆಂಟು ಸಹ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಇದನ್ ಬಿಟ್ರೆ ಬೇರೆ ಇನ್ಯಾವುದೂ ಇಲ್ಲ ಸರ್.
ಏನಾದ್ರು ಪರಿಹಾರ ಏನಾದ್ರು gramapanchayat ಬಂತಾ? ಅದಕ್ಕೆ ಏನಾದ್ರು
ಇಲ್ಲ ಸರ್, ಏನು ಕೊಡ್ಲಿಲ್ಲ. ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ, ನಾನು ಅಡ್ಮಿಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಏನೇ ದಾಖಲಾತಿಗಳು ಎಲ್ಲಾನು ನಾನು ಹೇಳಿದ್ದೀನಿ. ಮತ್ತೆ ವಿತ್ ಫೋಟೋ ಸಮೇತ ನಮ್ಮ ಅಧಿಕಾರಿಗಳಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಆಯ್ತಮ್ಮ ನೋಡ್ಕೊಂಡು ಹುಷಾರಾಗಿ ಹುಷಾರ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಆಯ್ತು ಅಂತ ಹೇಳ್ಬಿಟ್ಟು ನಾನು ನನ್ನ ತಂದೆಗೆ ಹುಷಾರ್ ಮಾಡ್ಕೊಂಡು ಮನೆಗೆ ಬಿಟ್ಬಿಟ್ಟು ಬಂದೆ. ಬಂದಾದ್ಮೇಲೆ ನನ್ನ ಪಂಚಾಯತಿಯಿಂದ ನನ್ನ ಕಡೆಯಿಂದ ನಡೆಯೋದು, ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಂತ ಅಂತಂದ್ರೆ ಅವರೆಲ್ಲ ಹೇಳೋದು, ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನನ್ಗೆ ಹೇಳೋದು ಅದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನ್ ಹದಿನೈದು ಸಾವಿರದ ಪೇಮೆಂಟು ಐಸ್ ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಕಟ್ ಮಾಡಿದ್ದಾರೆ ಸರ್.
ಏನಾಗಿದ್ದೀರಿ ನೀವು ಇಲ್ಲಿ? ಏನ್ ಕೆಲಸ ಮಾಡ್ತೀರಿ?
ನಾವಿಲ್ಲಿ ಕಚೇರಿ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಸರ್, ಈಗ ಚೆಕ್ ಎಲ್ಲೋಯ್ತು ಅಂತ ಗೊತ್ತಾದ ಅದು ಯಾರು ತಗೊಂಡೋದ್ರು ಅಂತಾನೆ ರೆಡಿ ಇಲ್ಲ ಅಂದಮೇಲೆ ಅದು ಕಳವಾಗಿದೆ ಅಂತಾನೆ ಕೊಡಬೇಕಲ್ವ ಸರ್?
ಹಾಗೆ ಇನ್ನೊಂದು ಸ್ವೀಟಿಗೆ ಸಂಬಂಧ ಇದು ಮ್ಯಾನೇಜ್ಮೆಂಟಲ್ಲಿ ದೋಷ ಅಂತ ಹೇಳ್ಬೋದಲ್ವ ಸರ್ ಇದು?
ಮ್ಯಾನೇಜ್ಮೆಂಟ್ ಅಲ್ಲ ಸರ್, ನಾವೀಗ ಅಧ್ಯಕ್ಷ ಹತ್ರ ನಮ್ಮ ಅಕೌಂಟೆಂಟ್ ತಗೊಂಡೋಗಿ ಚೆಕ್ಕಿಗೆ ಸೈನಿಗೆ ಹೋಗ್ತಾರೆ ಅಂತಂದರೆ ಅವರು ಅಲ್ಲಿ ಇಟ್ಬಿಟ್ಟೋಗಪ್ಪ ನಾನು ಸೈನ್ ಮಾಡ್ತೀನಿ ಅಂತಂದರೆ ಅದು ಇಟ್ಬಿಟ್ಟು ಇಲ್ಲ ನಾನು ನನ್ನ ಮುಂದೆನೇ ಸೈನ್ ಹಾಕಬೇಕು ಅಂತ ಹೇಳೋ ಥರ ಅಷ್ಟು ಧೈರ್ಯ ಅವ್ರಿಗಿಲ್ಲ ಪಾಪ.
ಹಾಂ ಹಾಂ ಹ್ಞೂ
ಡ್ರಾ ಮಾಡ್ಕೊಂಡಿದ್ದಾರೆ ಸರ್, ಅದ್ರದ್ದೆಲ್ಲ ಡೀಟೇಲ್ಸ್ ಸಮೇತ ನಾನು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ.
ಯಾವ ಖಾತೆಗೆ ಅದು ಹಣ ವರ್ಗಾವಣೆ ಆಗಿದೆ, ಆ ಖಾತೆದಾರರ ಮೇಲೆ ಏನಾದ್ರು ಕ್ರಮ ವಹಿಸೋದಕ್ಕೆ ಅಥವಾ ಕಾನೂನು ಕ್ರಮಕ್ಕೆ ಏನಾದ್ರು ತಾವು ಮುಂದಾದ್ರ?
ಹ್ಞೂ ಸರ್, ಅದನ್ನು ಒಂದು <clears throat> ಮೇಲಧಿಕಾರಿಗಳು ಗಮನಕ್ಕೆ ತಂದಿದ್ದೀನಿ. ಆಮೇಲೆ ಎರಡನೇದು ಬಂದು ಎರಡನೇದು ಬಂದು ಸಿ ಇ ಒ ಸಾಹೇಬರು ನಿನ್ನೆ ಅದೇನು ಚೆಕ್ ದುರುಪಯೋಗ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ಮಾಡಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ಸರ್.
ಯಾವ ತಿಂಗಳ ಸರ್ ಇದು ವಿಡ್ರಾ ಆಗಿರೋದು?
ಅದೆಲ್ಲ
ನೆಕ್ಸ್ಟ್ ಮಂತ್.
ಮೋಸ್ಟ್ಲಿ ಅದು ಒಂಬತ್ತು ಅಥವಾ ಹತ್ತನೇ ತಿಂಗಳು ಅಂತ ಒಂಬತ್ತನೇ ತಿಂಗಳು ಇರ್ಬೇಕು ಸರ್.
ಅಂದ್ರೆ ಅದು ಭ್ರಷ್ಟಾಚಾರ ಆರೋಪ
ಒಂಬತ್ತನೇ ತಿಂಗಳಾದರೂ ಇದು ಇದುವರೆಗೂ ಕ್ರಮ ಯಾಕೆ ಕೈಗೊಳ್ಳಲಿಲ್ಲ ಅದ್ರ ಬಗ್ಗೆ?
ಸರ್
ಇದುವರೆಗೂ ಯಾಕೆ ಕ್ರಮ ಕೈಗೊಳ್ಳಲಿಲ್ಲ ನೀವು?
ಸರ್ ಅವತ್ತಿಂದನೂ ನಾವು ಅದು ಯಾವಾಗ ಅವರು ಬೇಕರಿಯವ್ರು ಬಂದು ದುಡ್ಡು ಬಂದಿಲ್ಲ ಅಂತ ಹೇಳಿದ್ರು ಅವತ್ತೇನೆ ನಾವು ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ.
ಒಂಬತ್ತನೇ ನಡೀತಿದೆ.
ಈಗ ಏನಾಗಿದೆ ಸರ್ ಆ ಪ್ರಕರಣ ಎಲ್ಲಿವರೆಗೂ ಹೋಗಿದೆ ಸರ್?
ಸರಿ
ಈಗ
ಅದು ಆ ಪ್ರಕರಣ ಈಗ ಸಿ ಇ ಒ ಮೇಡಮ್ ಇಂದ ಅದನ್ನು ರೀಜನಲ್ ಕಮಿಷನರ್ ಅವರಿಗೆ ಲೆಟರ್ ಅವ್ರ ಮೇಲೆ ವಿಚಾರಣೆ ನಡೆಸೋದು ಸರ್.
ಯಾವ ಉದ್ದೇಶಕ್ಕೆ ಸರ್ ಹೋಗಿರೋದು?
ಸದಸ್ಯರು ಅಥವಾ ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಅದ್ರ ವಿಚಾರಣೆ ಆ ಆ ಹಂತದಲ್ಲೇ ನಡಿಬೇಕಾಗಿರೋದ್ರಿಂದ ಅಲ್ಲಿಗೆ ಹೋಗಿದೆ ಸರ್.
ಮೇಲ್ನೋಟ ಮೇಲ್ನೋಟ ಕಂಡು ಬಂದಿದೆ ಅಂತಲೇ ವರದಿ ಹೋಗಿದೆಯಾ?
ಇಲ್ಲ, ಸ್ಪಷ್ಟವಾಗಿ ಇಲ್ಲಿ ಹಣ ದುರುಪಯೋಗ ಆಗಿದೆ ಅಂತಾನೆ ವರದಿ ಕೊಟ್ಟಿದ್ದಾರೆ.
ಸರ್, ಈಗ ನೀವು
ವರದಿ ಕೊಟ್ಟಿದೆ.
ವರದಿ ಕಾಪಿ ಎಲ್ಲ ಇದೆ ನೀವು.
ಭ್ರಷ್ಟಾಚಾರ ಭ್ರಷ್ಟಾಚಾರವನ್ನ ಕೇಳ್ದಾದ್ಮೇಲೆ ಈ ಎಲ್ಲ
ಹ್ಮ್ ಸರ್, ಒಂದು ಅದೊಂದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಸಭೆನಲ್ಲಿ ಏನೋ ಒಂದು ಕೆಲಸ ಮಾಡಬೇಕು, ಒಂದು ಖಾತೆ ಮಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನ ಆಗುತ್ತೆ. ಅಧ್ಯಕ್ಷರು ಉಪಾಧ್ಯಕ್ಷ ಹೇಳ್ತಾರೆ, ಆ ಪಾರ್ಟಿ ಬಂದ್ಬಿಟ್ಟು ನನಗೆ ಡೈರೆಕ್ಟಾಗಿ ಭೇಟಿ ಮಾಡಿಲ್ಲ, ನಮ್ಮನ್ನು ಖುದ್ದಾಗಿ ಭೇಟಿ ಮಾಡಿದ್ಮೇಲೆ ಖಾತೆ ಮಾಡಿ, ಅಂಥವ್ರಿಗೂ ಮಾಡಬೇಡಿ ಅಂತಾರೆ.
ಅದು ಹೆಂಗ್ ಸಾಧ್ಯ ಸರ್? ಸಭೆಗೆ ಏನು ಉತ್ತರ ಕೊಡೋಕೆ ಸಾಧ್ಯ ನಾನು?
ಸರ್, ಒಂದು ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಮತ್ತೆ
ಈ ತರ ನಾವು ಕೇಳಕ್ ಯಾವಾಗ ಇಳಿದ್ವಿ, ಇದು ತಪ್ಪಾಗುತ್ತೆ ಸಭೆನಲ್ಲಿ ಇದ್ಮೇಲೆ. ಮತ್ತೆ ಅದ್ ನಾ ಅವ್ರು ಹೇಳೋದೇನಂದ್ರೆ ನಮ್ಮ ಅರ್ಜಿ ಮೇಲೆ ಅದಾದ್ಮೇಲೆ ಹೋಗ್ಬಿಟ್ಟು ಅವ್ರ ಅರ್ಜಿ ಮೇಲೆ ಪಾರ್ಟಿ ಹೋಗ್ಬಿಟ್ಟು ವೈಯಕ್ತಿಕವಾಗಿ ಅವ್ರನ್ನ ಕಂಡು ಅದ್ರ ಮೇಲೆ ಸೈನ್ ಹಾಕ್ಸ್ಕೊಬೇಕಂತೆ, ಆಮೇಲೆ ನೀವು ಖಾತೆ ಮಾಡ್ಕೊಡಿ ಅಂತ. ನೀವು ವೈಯಕ್ತಿಕವಾಗಿ ಕಾಣೋದ್ರ ಅರ್ಥ ಏನು ಅಂತ ನನಗೆ ಇನ್ನೂ ಗೊತ್ತಿಲ್ಲ
ಸರ್, ಈಗ ಸಾಮಾನ್ಯ ಸಭೆಗೆ ಸದಸ್ಯರುಗಳು ಯಾರೂ ಬರ್ತಾ ಇಲ್ಲ. ನೀವೊಬ್ರು ಜವಾಬ್ದಾರಿಯುತ ಅಧಿಕಾರಿ ಆಗಿದ್ದೀರಾ. ಸದಸ್ಯರುಗಳನ್ನ ಕರೆಯುವಂಥದ್ದು, ಅವ್ರನ್ನ ಬರೋಕ್ಕೆ ಹೇಳುವಂಥದ್ದು, ಆ ಥರದ್ದು ಏನಾದರೂ ಆಗಿದೆಯಾ? ಯಾಕೆ ಅವ್ರು ಬರ್ತಾ ಇಲ್ಲ ಸಾಮಾನ್ಯ ಸಭೆಗಳಿಗೆ ಅಂತ?
ಸರ್. ಅದು ನನ್ನ ವಿಷಯ. ನಾನು ಸಭೆ ನಡೆಯೋದಕ್ಕೂ ಸದಸ್ಯರು ಬರೋದಕ್ಕೂ ಬರ್ದಲೇ ಇರೋದಕ್ಕೂ ಪಿ ಡಿ ಆಗಿ ನನಗೂ ಅದಕ್ಕೆ ಸಂಬಂಧ ಇಲ್ಲ. ನನ್ನ ಜವಾಬ್ದಾರಿ ಏನು ಅಂತಂದರೆ, ಅಧ್ಯಕ್ಷರು ಯಾವಾಗ ಸಭೆ ದಿನಾಂಕ ಮತ್ತು ಸಮಯವನ್ನು ನಿಗದಿಪಡಿಸ್ತಾರೆ ಆ ಸಮಯ ಆ ಟೈಮ್ನಲ್ಲಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಸಭೆಗೆ ವ್ಯವಸ್ಥೆ ಮಾಡಿಕೊಡೋದಷ್ಟೇ ನನ್ನ ಜವಾಬ್ದಾರಿ.
ಸರ್.